Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇದ್ದೀರಾ paapi techno Kannada YouTube channel. ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಬಂದು ಮಾತಾಡಿದ್ರೆ ಸಾಕು Kannada ಟೈಪ್ ಆಗುತ್ತೆ. ಅದೇನ್ ಗುರು ಎಲ್ರಿಗೂ ಗೊತ್ತಿರೋ ವಿಷಯ ಮತ್ತೆ ಹೇಳ್ತಿದ್ದೆ ಅನ್ಕೊಂತೀರಾ? ಆದ್ರೆ ಲಿಪಿಕಾರ್ ಕನ್ನಡದಲ್ಲೇ ಆಡ್ಸ್ ಬರ್ತಾ ಇದೆ. ಆದ್ರೆ ಅದು ಆಡ್ಸ್ ಬಂದು 200 ರೂಪಾಯಿ ಕೊಡ್ಬೇಕಂತ ವರ್ಷಕ್ಕೆ ಯಾರು ಕೊಡ್ತಾರೆ 200 ರೂಪಾಯಿ? ಅದಕ್ಕೋಸ್ಕರನೇ ಆ ವಿತೌಟ್ ಆಡ್ಸ್, ಯಾವ್ದು ಆಡ್ಸ್ ಇಲ್ದಂಗೆ ಫ್ರೀಯಾಗಿ ನಾವು ಯಾವ ತರ ಕನ್ನಡದಲ್ಲಿ ಟೈಪ್ ಮಾಡಿ ಬೇರೆಯವ್ರ ಜೊತೆ ಚಾಟ್ ಮಾಡಿದ್ದು ಯಾವ ತರ ಅಂತ ಫುಲ್ಲು ಡೀಟೇಲ್ ತಿಳಿಸ್ಕೊಡ್ತೀನಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಕೆಳಗಡೆ ಕಾಣ್ತಾ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಕ್ಲಿಕ್ ಮಾಡಿ. ನಾನು ಯಾವ್ದೇ ಹೊಸ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. Paapi just upload new video, go and watch ಅಂತ. ಬನ್ನಿ ಗೈಸ್, ವಿಡಿಯೋ ನೋಡೋಣ. ಗೈಸ್, ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ ಎರಡು ಅಪ್ಲಿಕೇಶನ್ ಬೇಕಾಗುತ್ತೆ. ಅದು ಯಾವ್ದು ಅಪ್ಲಿಕೇಶನ್ ಅಂತ ಡಿಸ್ಕ್ರಿಪ್ಷನ್ ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ. ಜೊತೆಗೆ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ತೋರಿಸ್ತೀನಿ. ಅಕಸ್ಮಾತ್ ಅಪ್ಲಿಕೇಶನ್ ಸಿಕ್ತು ಅಂದ ತಕ್ಷಣ ನೀವೇ ಡೌನ್ಲೋಡ್ ಮಾಡ್ಕೊಂಡು ಹೋಗ್ಬಿಟ್ರೆ ಆಮೇಲೆ ನಾನು ಮಾಡೋ ಸೆಟ್ಟಿಂಗ್ಸ್ ಎಲ್ಲ ನಿಮ್ಗೆ ಗೊತ್ತಾಗ್ದೇನೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಯಾರು ನೋಡ್ಬೇಡಿ, ಫುಲ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಬನ್ನಿ ಗೈಸ್, ವಿಡಿಯೋ ನೋಡೋಣ. ಗೈಸ್, ಫಸ್ಟ್ ನೀವು ಪ್ಲೇಸ್ಟೋರ್ಗೆ ಹೋಗಿ ಈ ಸರ್ಚ್ ಬಾರ್ನಲ್ಲಿ ಲೈವ್ ಟ್ರಾನ್ಸ್ಕ್ರೈಬ್ ಅಂತ ಹೊಡಿಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಲೈವ್ ಟ್ರಾನ್ ಅಂತ ಹೊಡೆದಂಗೆ ಅದೇ ಬಂದ್ಬಿಡುತ್ತೆ ಗ್ರೀನ್ ಕಲರಲ್ಲಿ. ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇದು ಇನ್ಸ್ಟಾಲ್ ಮಾಡ್ಕೊಂಡಾದ್ಮೇಲೆ ಬ್ಯಾಕ್ ಬಂದು ಇನ್ನೊಂದು ಆ್ಯಪು ಯೂನಿವರ್ಸಲ್ ಕಾಪಿ ಅಂತ ಇಲ್ಲಿ ನೋಡ್ತಾ ಇರ್ಬೋದು, ನಾನೇ ಟೈಪ್ ಮಾಡಿದ್ದೀನಿ ಯೂನಿವರ್ಸಲ್ ಕಾಪಿ ಅಂತ. ಇವೆರಡು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇವೆರಡು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಬ್ಯಾಕ್ ಬಂದು ಈಗ ಲೈವ್ ಟ್ರಾನ್ಸ್ಕ್ರೈಬ್ ಅಂತ ಇಲ್ಲಿದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಊಟ ಆಯಿತಾ, ಏನು ಮಾಡ್ತಾ ಇದೆಯಾ, ಇಲ್ಲಿ ನೋಡ್ತಾ ಇರ್ಬೋದು, ಊಟ ಆಯಿತಾ, ಏನು ಮಾಡ್ತಾ ಇದೆಯಾ ಅಂತ ನಾನು ಕೇಳಿದ್ನ ಮತ್ತೆ ಮತ್ತೆ ಅದೇ ಟೈಪ್ ಆಗ್ತಾನೆ ಇರುತ್ತೆ. ಏನಕ್ಕಪ್ಪ ಅಂದರೆ ನಾವೀಗ ಇಲ್ಲಿ ಮಾತಾಡ್ತಾ ಸುಮ್ಮನೆ ಮಾತಾಡ್ತಾ ಇರೋ ಸಾಕು, ಅದ್ರ ಪಾಡ್ಗೆ ಅದು ಟೈಪ್ ಆಗ್ತಾನೆ ಇರುತ್ತೆ, ಏನು ಬೇಕೋ ಅದೆಲ್ಲ. ಈಗ ಅದನ್ನು ನೀವು ಫುಲ್ಲು ಕ್ಯಾನ್ಸಲ್ ಮಾಡಿ ಮೊದಲಿಂದ ಸುಮ್ಮನೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಳ್ಳಿ. ಏನು ಮಾಡ್ತಾ ಇದೆಯಾ, ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಏನು ಮಾಡ್ತಾ ಇದೆಯಾ ಅಂತ ಅಂದಿದ್ನ ಇಲ್ಲಿ ಬಂದಿದೆ. ಇಲ್ಲಿ ಯೂನಿವರ್ಸಲ್ ಕಾಪಿ ಇನ್ಸ್ಟಾಲ್ ಮಾಡ್ಕೊಂಡ್ರಲ್ಲ, ಆ ಆ್ಯಪ್ನ ಓಪನ್ ಮಾಡಿ. ಆ ಆ್ಯಪ್ನ ಓಪನ್ ಮಾಡ್ಕೊಳ್ತಾ ಇದ್ದಂಗೆ ಇಲ್ಲಿ ಯೂನಿವರ್ಸಲ್ ಕಾಪಿ ಆನ್ ಅಂತ ಮಾಡಬೇಕು. ಯಾಕಂದರೆ ಇದು ನಾನು ಆನ್ ಮಾಡಿ ಆಫ್ ಮಾಡಿದ್ದೀನಿ. ಆನ್ ಮಾಡಿ ಆಫ್ ಮಾಡಿದ್ರೆ ಅಲ್ಲಿ ಎಲ್ಲಿ ಬರುತ್ತಪ್ಪ ಅಂದರೆ ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ಪೆನ್ಸಿಲ್ ಮಾರ್ಕ್ ಇದೆ ಗೊತ್ತಾ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, ಇಲ್ಲಿ ಕೆಳಗಡೆ ಬಂದಿರುತ್ತೆ. ಇದನ್ನು ಹಿಂಗೆ ಹೋಲ್ಡ್ ಮಾಡಿಕೊಂಡು ತಂದು ನೀವು ಎಲ್ಲಿ ಬೇಕೋ ಅಲ್ಲಿ ಇಟ್ಕೋಬೋದು. ಅದೇ ಯೂನಿವರ್ಸಲ್ ಕಾಪಿ ಈ ಥರ ಕಾಪಿ ಮೂಡ್ ಅಂತ ಬರುತ್ತೆ, ಈ ಥರ ಇರುತ್ತೆ. ಅದನ್ನು ನೀವು ಇಟ್ಕೊಂಡಾದ್ಮೇಲೆ ಆ್ಯಪಿಗೆ ಬನ್ನಿ. ಈ ಆ್ಯಪಿಗೆ ಬಂದು ಊಟ ಆಯಿತಾ ಅಂತ ಮತ್ತೆ ಹೇಳ್ಕೊಂಡು ಏನು ಬೇಕೋ ಅದನ್ನು ಟೈಪ್ ಮಾಡಿ ಇಟ್ಕೊಂಡು ಇಲ್ಲಿ ಕಾಪಿ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡೋದು ಸಾಕು, ಅದು ಫುಲ್ಲು ತೊಗೊಳುತ್ತೆ. ಆಗ ನೀವು ಇಷ್ಟು ಕ್ಲಿಕ್ ಮಾಡೋದು ಸಾಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬರುತ್ತೆ ಇಲ್ಲಿ. ಹಂಗೂ ಸಾಲ್ತಾ ಇಲ್ಲ ಅಂದರೆ ನೀವು ಸುಮ್ಮನೆ ಸಿಂಪಲಾಗಿ ನಮ್ಗೆ ಅಷ್ಟೊಂದು ಬೇಡ, ನಮ್ಗೆ ಎಷ್ಟು ಬೇಕೋ ಇಷ್ಟು ಬೇಕು ಅಂದರೆ ಇಷ್ಟಿಷ್ಟೇ ಬೇಕಾದ್ರೆ ಕಟ್ ಮಾಡ್ಕೊಂಡು ಕೂಡ ಕಟ್ಟು ಮಾಡ್ಕೋಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟೊಂದು ಕಟ್ ಮಾಡ್ಕೊಳ್ಳಿ. ನೋಡಿ, ನಾವು ಮಾತಾಡ್ತಾ ಇದ್ದಂಗೆ ಅದ್ರ ಪಾಡ್ಗೆ ಅಲ್ಲಿ ಟೈಪ್ ಆಗ್ತಾನೆ ಇದೆ. ಇಲ್ಲಿ ಕಾಪಿ ಅಂತ ಕ್ಲಿಕ್ ಮಾಡಿಕೊಂಡು ನೀವು ವಾಟ್ಸಪ್ಗೆ ಹೋಗಿ ಪೇಸ್ಟ್ ಮಾಡಿ ಯಾರಿಗೆ ಬೇಕೋ ಅವರಿಗೆ ಸೆಂಡ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಈಗ ಇಲ್ಲಿ ಪೇಸ್ಟ್ ಮಾಡಿ ಈಗ ಸೆಂಡ್ ಮಾಡ್ಬೋದು ಆರಾಮಾಗಿ. ಇದು Kannada ಬರದೇ ಇರೋರಿಗೆ ತುಂಬ ಯೂಸ್ ಆಗುತ್ತೆ ಅನ್ಕೊಂತೀನಿ.
ನೋಡಿದ್ರಲ್ಲ ಗಾಯ್ಸ್, ವಿಡಿಯೋ ಯಾವ ತರ ಇದೆ ಅಂತ. ನಾವು ಏನೇ ಮಾತಾಡಿದ್ರೆ ಸಾಕು, ಸುಮ್ಮನೆ ನಮ್ಮ ಪಾಡಿಗೆ ನಾವು ಮಾತಾಡಿರುತ್ತೆ ಸಾಕು, ಅದ್ರ ಪಾಡಿಗೆ ಅದಾಗದೇ ಟೈಪ್ ಆಗ್ತಾನೆ ಇರ್ತದೆ. ಕಾಪಿ ಮಾಡೋದು ಯಾವ ತರ ಅದ ನೋಡಿದ್ರಲ್ಲ, ಅದೇ ತರ ಫುಲ್ ಕಾಪಿ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಆರಾಮಾಗಿ ನೀವು ಯಾರ ಜೊತೆ ಬೇಕಾದ್ರೂ ಚಾಟ್ ಮಾಡ್ಬೋದು, ಯಾರ ಜೊತೆ ಬೇಕಾದ್ರೂ ಕನ್ನಡದಲ್ಲಿ ಕೂಡ ಇಂಗ್ಲೀಷಲ್ಲಿ ಕೂಡ ಚಾಟ್ ಮಾಡ್ಬೋದು. ಹೇಳ್ಬೇಕು, ನಮ್ಮ ಕನ್ನಡದಲ್ಲಿ ಇರೋದ್ರಿಂದ, ಕನ್ನಡದಲ್ಲಿ ಚಾಟ್ ಮಾಡ್ಬೇಕಾಗಿರೋದ್ರಿಂದ ನಾವು ಆರಾಮಾಗಿ ಈಸಿಯಾಗಿ ಎಷ್ಟು ಬೇಕಾದ್ರೂ ಚಾಟ್ ಮಾಡ್ಬೋದು ಆ ತರ ಅಂತ ಹೇಳ್ತಾ ಇದೀನಿ. ಈ ವಿಡಿಯೋ ಏನನ್ಸುತ್ತೆ ಅಂತ ಎಲ್ಲರೂ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching guys. ಎಲ್ರಿಗೂ ನಮಸ್ಕಾರ. ಜೈ ಆಂಜನೇಯ.